Hello everyone, welcome to Spoorthyraju vlogs. ಇವತ್ತು ಕುಕ್ಕಿಂಗ್ ವಿಡಿಯೋ ಮಾಡ್ತಾ ಇದ್ದೀನಿ. ಇವತ್ತು ಪಲಾವ್ ರೆಸಿಪಿ ಶೇರ್ ಮಾಡ್ತಾ ಇದ್ದೀನಿ. ಆಲ್ರೆಡಿ ನಾನು ತರಕಾರಿ ಎಲ್ಲ ಹಚ್ಚಿಕೊಂಡಿದ್ದೀನಿ. ಬನ್ನಿ ಏನೇನು.
ಒಂದು 30% ಅಷ್ಟು ತರಕಾರಿ ಇವಾಗ ಬೆಂದರೆ ಸಾಕು.
ಬ್ಯಾಕ್ಗ್ರೌಂಡಲ್ಲಿ ಗಡಿಯಾರ ಸೌಂಡ್ ಬರ್ತೈತೆ. ನಾನಿವಾಗ ಹೊಸ್ದಾಗಿ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ದೀನಿ. ಪ್ಲೀಸ್ ನೀವೆಲ್ಲರೂ ನನಗೆ ಸಪೋರ್ಟ್ ಮಾಡಬೇಕು. ಹಾಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲೀಸ್ಗೆ. ಅಕ್ಕಿನ ತೊಳೆದು ಇಟ್ಕೊಂಡಿದ್ದೀನಿ. ತರಕಾರಿನೂ ಚೆನ್ನಾಗಿ ಒಂದು 40% ಬೆಂದಿದೆ, ನೋಡ್ತಿರ್ಬೋದು, ಚೆನ್ನಾಗಿ ಬೆಂದಿದೆ. ಇವಾಗ ನಾನು ಆವಾಗಲೇ ತೋರಿಸಿ ರುಬ್ಬಿಟ್ಕೊಂಡಂಥ ಮಸಾಲೆನ ಹಾಕ್ಕೋತಿದ್ದೀನಿ.
ರುಬ್ಬಿ ರೆಡಿ ಮಾಡ್ಕೊಂಡಿರೋಂಥ ಮಸಾಲೆನ ಹಾಕೋತಾ ಇದ್ದೀನಿ.
ನೀರು ನೀವು ಕನ್ಸಿಸ್ಟೆನ್ಸಿ ನೋಡ್ಕೊಂಡು ಹಾಕ್ಕೊಳ್ಳಿ ಮಸಾಲೆ ಎಲ್ಲ ಹಾಕ್ಕೊಂಡ್ಮೇಲೆ. ಏಕೆಂದರೆ ಅಕ್ಕಿ ಎಷ್ಟು ಹಾಕೋತೀರೋ ಅದ್ರ ಮೇಲೆ ನೀರು ಹಾಕಬೇಕು, ಇಲ್ಲಾಂದರೆ ಅದು ಅನ್ನ ಎಲ್ಲ ನುಣ್ಣಗಾಗ್ಬಿಡುತ್ತೆ ಜಾಸ್ತಿ ನೀರು ಹಾಕ್ಕೊಂಡ್ರೆ. ಇವಾಗ ಉಪ್ಪು ಹಾಕ್ಕೋತಾ ಇದ್ದೀನಿ. ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ. ಉಪ್ಪು ಮಸಾಲೆಗೆ ಚೆನ್ನಾಗಿ ಹತ್ತುತ್ತೆ. ಅದಾದಮೇಲೆ ಇವಾಗ ತೊಳೆದಿಟ್ಕೊಂಡಿರೋ ಅಕ್ಕಿ ಹಾಕ್ಕೋತಾ ಇದ್ದೀನಿ.
ಹಾಕ್ಕೊಂಡು ಒಂದು ಪ್ಲೇಟ್ ಕ್ಲೋಸ್ ಮಾಡಿ, ಆಮೇಲೆ ಒಂದು ಕುದಿ ಬಂದಮೇಲೆ ಒಂದು ಸಲ ಈ ಥರ ಮಾಡಿ, ಯಾಕಂದರೆ ತಳ ಹಿಡಿಯುತ್ತೆ. ಈ ಥರ ಮಾಡಲಿಲ್ಲ ಅಂದರೆ ಕುಕ್ಕರ್ನಲ್ಲಾದರೆ ಏನೂ ಆಗಲ್ಲ, ವಿಜಿಲ್ ಮಾತ್ರ ಹೊಡೆಸ್ಕೊಂಡ್ರೆ ಸರಿ ಹೋಗುತ್ತೆ. ಆದರೆ ಪಾತ್ರೆಯಲ್ಲಿ ಮಾಡ್ತಾಯಿರ್ಬೇಕಾದ್ರೆ ಈ ಥರ 5 ನಿಮಿಷಕ್ಕೊಂದ್ಸಲ ಈ ಥರ ಅಂತಿರಬೇಕು, ಇಲ್ಲಾಂದರೆ ತಳ ಅಂಟುತ್ತೆ. ನೋಡಿ, ನಾನು ಒಂದು 2-3 ಸಲ ಈ ಥರ ಮಾಡಿದೆ ಪಲಾವ್ ಆಗೋಷ್ಟರಲ್ಲಿ. ನೋಡಿ, ಚೆನ್ನಾಗಿ ಕುದಿ ಬರ್ತಾಯಿದೆ. ಇವಾಗ ಈ ಥರ ಮಾಡಿದರೆ ತಳ ಅಂಟಲ್ಲ, ಇಲ್ಲಾಂದರೆ ತಳ ಅಂಟ್ಬಿಡುತ್ತೆ. ನಾನು ಆಲ್ರೆಡಿ ಒಂದು 50% ಆಗಿದೆ ಅನ್ನ, ಇನ್ನೊಂದು 50% ಆದರೆ ಆಗುತ್ತೆ ಪಲಾವು. ನಮ್ಮಮ್ಮಂಗೆ ಕುಕ್ಕರಲ್ಲಿ ಮಾಡಿದರೆ ಇಷ್ಟ ಆಗಲ್ಲ ಪಲಾವು, ಅದಕ್ಕೆ ಪಾತ್ರೆಯಲ್ಲೇ ಮಾಡಬೇಕು. ಅದಕ್ಕೆ ನಾನು ಪಾತ್ರೆಯಲ್ಲಿ ಮಾಡ್ತಾಯಿದ್ದೀನಿ. ನೀವು ನಾನು ತೋರಿಸಿರೋಂಥ ಪಲಾವ್ ರೆಸಿಪಿನ ಟ್ರೈ ಮಾಡಿ, ಹೇಗೆ ಬಂತು ಅಂತ ಕಮೆಂಟ್ ಮಾಡಿ.
ಇನ್ನೊಂದು 5 ಮಿನಿಟ್ಸ್ ಸ್ಲೋ ಫ್ಲೇಮಲ್ಲಿ ಇಟ್ಟರೆ ಪಲಾವ್ ರೆಡಿ ಆಗುತ್ತೆ. ಪ್ಲೇಟ್ ಮುಚ್ಚಿ ಇನ್ನೊಂದು 5 ಮಿನಿಟ್ಸ್ ಆದಮೇಲೆ ಮತ್ತೆ ಸಿಗ್ತೀನಿ. ಇದು ನೈಟ್ ಟೈಮ್ ಮಾಡ್ತಿರೋದ್ರಿಂದ ಒಂದು ಸ್ವಲ್ಪ ಕಲರ್ ಡಲ್ ಆಗಿದೆ ವಿಡಿಯೋ. ಪಲಾವ್ ರೆಡಿ ಆಯಿತು, ನೋಡ್ತಿರ್ಬೋದು. ತುಂಬ ಚೆನ್ನಾಗಿದೆ ಪಲಾವ್ ಮಾತ್ರ, ಟೇಸ್ಟು ಆಗಿ ಅಷ್ಟೇ ತುಂಬ ಚೆನ್ನಾಗಿ ಬಂತು. ನೈಟ್ ಊಟ ಮಾಡಿಬಿಟ್ಟು ನಾವು ನಮ್ಮ ಡೇನ ಎಂಡ್ ಮಾಡಿದ್ವಿ. Thank you for watching.
ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಗಿದರೆ please like, comment and subscribe ಮಾಡಿ.